ಗಣೇಶನಿಗೆ ಮೊದಲ ಪೂಜೆ ಏಕೆ ಮಾಡಬೇಕು? ಪ್ರಥಮ ವಂದಿತ ಎನ್ನುವುದಕ್ಕೆ ಕಾರಣ ಈ ವಿಡಿಯೋದಲ್ಲಿ ನಾನು ತಿಳಿಸುತ್ತಿರುವೆ. ಅನೇಕ ಸಂಪ್ರದಾಯಗಳು ಹಾಗೂ ನಂಬಿಕೆಯ ಪ್ರಕಾರ ಮನೆ ಇರಲಿ ಅಥವಾ ವ್ಯಾಪಾರದ ಸ್ಥಳಗಳಲ್ಲಿ ಯಾವುದೇ ಪೂಜೆ ಅಥವಾ ಮಂಗಳಕರವಾದ ಯಾವುದೇ ಕೆಲಸಗಳನ್ನು ಪ್ರಾರಂಭಿಸುವ ಮೊದಲು ಗಣೇಶನನ್ನು ಪೂಜಿಸಲಾಗುತ್ತದೆ. ಭಾರತೀಯ ಪುರಾಣಗಳ ಪ್ರಕಾರ ಪೂಜೆಗಳು ಹಾಗೂ ಹೊಸ ಕೆಲಸಗಳು ಮೊದಲು ಗಣೇಶನ ಆರಾಧನೆಯೊಂದಿಗೆ ಪ್ರಾರಂಭವಾಗಲು ಎರಡು ಕಥೆಗಳಿವೆ. ಮೊದಲನೆಯದು ಎಲ್ಲರಿಗೂ ಗೊತ್ತಿರುವ ಹಾಗೆ ಗಣೇಶನ ಜನನ ಕತೆ. ಒಂದು ದಿನ ಪಾರ್ವತಿ ದೇವಿಯು ತನ್ನ ಮಗ ಗಣೇಶನಿಗೆ ತನ್ನ ಕೋಣೆಗಳನ್ನು ಕಾವಲು ಕಾಯುವಂತೆ ಆದೇಶಿಸುತ್ತಾಳೆ. ಆದೇಶವನ್ನು ಅನುಸರಿಸಿ ಪುಟ್ಟ ಗಣೇಶನು ಶಿವನನ್ನು ಕೋಣೆಗೆ ಪ್ರವೇಶಿಸದಂತೆ ತಡೆಯುತ್ತಾನೆ. ಅದರಿಂದ ಕೆರಳಿದ ಶಿವ ಗಣೇಶನ ತಲೆಯನ್ನು ಕತ್ತರಿಸುತ್ತಾನೆ. ಇದರಿಂದ ಪಾರ್ವತಿ ಕೋಪಗೊಂಡಳು. ಅಲ್ಲದೆ ಮಗನನ್ನು ಮರಳಿ ಬದುಕಿಸುವಂತೆ ಹಠ ಹಿಡಿದು ಕುಳಿತುಬಿಡುತ್ತಾಳೆ. ನಂತರ ಶಿವನು ಗಣೇಶನ ತಲೆಯನ್ನು ಮರಿ ಆನೆಯ ತಲೆಯಾಗಿ ಬದಲಿಸಿ ಎಲ್ಲರೂ ಗಣೇಶನಿಗೆ ಮೊದಲು ಪೂಜಿಸಬೇಕು ಎಂದು ಆಶೀರ್ವಾದ ಮಾಡುತ್ತಾನೆ. ಎರಡನೆಯ ಕಥೆಯ ಪ್ರಕಾರ ಗಣೇಶ ಮತ್ತು ಅವನ ಅಣ್ಣ ಕಾರ್ತಿಕೇಯನ ನಡುವೆ ಪೈಪೋಟಿ ನಡೆಯುತ್ತದೆ. ಯಾರು ಮೊದಲು ಪ್ರಪಂಚವನ್ನು ಮೂರು ಬಾರಿ ಸುತ್ತಿ ಬರುತ್ತಾರೆಯೋ ಅವರು ವಿಜೇತರು ಎಂದು. ಕಾರ್ತಿಕೇಯ ತನ್ನ ವಾಹನವಾದ ನವಿಲಿನ ಸಹಾಯದಿಂದ ಮೂರು ಸುತ್ತುಗಳನ್ನು ಸುತ್ತುತ್ತಾನೆ. ಆದರೆ ಗಣೇಶ ಮಾತ್ರ ಹೆತ್ತವರನ್ನು ಮೂರು ಬಾರಿ ಸುತ್ತುತ್ತಾನೆ. ಇದರಿಂದ ಖುಷಿಯಾದ ಶಿವ ಪಾರ್ವತಿ ಗಣೇಶನನ್ನು ಮೊದಲು ಪೂಜಿಸಬೇಕು, ಇದರಿಂದ ವಿಘ್ನಗಳು ನಿವಾರಣೆ ಆಗುತ್ತದೆ ಎಂದು ಆಶೀರ್ವಾದ ನೀಡುತ್ತಾರೆ. ಇನ್ನು ಗಣೇಶನಿಗೆ ಆನೆಯ ತಲೆ ಇದೆ. ಆನೆಯು ಜ್ಞಾನಶಕ್ತಿ ಮತ್ತು ಕರ್ಮಶಕ್ತಿ ಎರಡನ್ನೂ ಪ್ರತಿನಿಧಿಸುತ್ತದೆ. ಆನೆಯ ಪ್ರಮುಖ ಗುಣ ಬುದ್ಧಿ. ಆನೆಯ ಅಗಾಧವಾದ ತಲೆಯು ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ಸೂಚಿಸುತ್ತದೆ. ಆನೆಗಳು ಅಡೆತಡೆಗಳನ್ನು ಸುಲಭವಾಗಿ ಜಯಿಸುತ್ತವೆ. ಆದ್ದರಿಂದ ನಾವು ಗಣಪತಿಯನ್ನು ಪೂಜಿಸಿದಾಗ ನಮ್ಮೊಳಗಿನ ಈ ಗುಣಗಳು ಸಹ ಹೆಚ್ಚಾಗುತ್ತದೆ. ಇದರಿಂದ ನಮ್ಮ ಜೀವನದಲ್ಲಿ ಸಹ ಅನೇಕ ರೀತಿಯ ಲಾಭಗಳು ಸಿಗುತ್ತದೆ. ಯಾವುದೇ ಪೂಜೆಯನ್ನು ಪ್ರಾರಂಭಿಸುವ ಮೊದಲು ನಾವು ಗಣಪತಿಯನ್ನು ಆಹ್ವಾನ ಮಾಡುತ್ತೇವೆ. ಅಂದರೆ ನಾವು ನಮ್ಮ ಆತ್ಮದಲ್ಲಿ ಗಣೇಶನ ಅಂಶವನ್ನು ಜಾಗೃತಗೊಳಿಸಬೇಕು. ನಕಾರಾತ್ಮಕತೆಯಿಂದ ಸಕಾರಾತ್ಮಕತೆಯ ಕಡೆಗೆ ಸಾಗಲು ನಮಗೆ ಸಹಾಯ ಮಾಡುತ್ತದೆ. ಸಂಕಷ್ಟಹರನಾದ ಗಣಪತಿಯನ್ನು ಮೊದಲು ಪೂಜೆ ಮಾಡುವುದರಿಂದ ನಾವು ಮಾಡಲು ಹೊರಟಿರುವ ಕೆಲಸದಲ್ಲಿ ಯಾವುದೇ ಅಡೆತಡೆಗಳು ಎದುರಾಗುವುದಿಲ್ಲ. ಎಲ್ಲದರಲ್ಲೂ ಸುಲಭವಾಗಿ ಯಶಸ್ಸನ್ನು ಪಡೆಯಬಹುದು ಎನ್ನುವ ನಂಬಿಕೆಯಿದೆ.
ಗಣಪತಿ ವಿದ್ಯೆಗೆ ಅಧಿಪತಿಯೂ ಹೌದು. ಜ್ಞಾನ ಮತ್ತು ಸೃಷ್ಟಿಯ ರಚನೆಯ ಆರಂಭದಲ್ಲಿ ಮೊದಲು ಕಾಣಿಸಿಕೊಂಡಿರುವುದೇ ಗಣಪತಿ. ಆದ್ದರಿಂದ ಯಾವುದೇ ಕಾರ್ಯದ ಆರಂಭದಲ್ಲಿ ಪ್ರಥಮ ಪೂಜೆಯನ್ನು ವಿನಾಯಕನಿಗೆ ಮಾಡುವುದರಿಂದ ನಮ್ಮ ಜ್ಞಾನ ಹೆಚ್ಚಾಗುತ್ತದೆ ಎನ್ನಲಾಗುತ್ತದೆ. ಇದಲ್ಲದೆ ಗಣೇಶನನ್ನು ಸಮೃದ್ಧಿ, ಬುದ್ಧಿವಂತಿಕೆ ಮತ್ತು ಅದೃಷ್ಟದ ದೇವರು ಎಂದು ಪರಿಗಣಿಸಲಾಗುತ್ತದೆ. ನಂಬಿಕೆಗಳ ಪ್ರಕಾರ ಗಣೇಶನನ್ನು ಪೂಜಿಸಿದಾಗ ನಮ್ಮಲ್ಲಿ ಎಲ್ಲ ಒಳ್ಳೆಯ ಗುಣಗಳು ಹೆಚ್ಚಾಗುತ್ತವೆ. ಜಡತ್ವವಿದ್ದಾಗ ಜ್ಞಾನವಿಲ್ಲ, ಬುದ್ಧಿವಂತಿಕೆಯಿಲ್ಲ ಅಥವಾ ಜೀವನದಲ್ಲಿ ಯಾವುದೇ ಲವಲವಿಕೆ ಅಥವಾ ಪ್ರಗತಿ ಇರುವುದಿಲ್ಲ. ಆದ್ದರಿಂದ ಪ್ರಜ್ಞೆಯನ್ನು ಜಾಗೃತಗೊಳಿಸಬೇಕು ಮತ್ತು ಪ್ರಜ್ಞೆಯ ಅಧಿದೇವತೆ ಗಣೇಶ. ಹಾಗಾಗಿ ಮೊದಲು ನಾವು ಗಣೇಶನ ಪೂಜೆ ಮಾಡಬೇಕು.